ಒಂದು ಮಾತು ಹೇಳ್ತೀನಿ, ಯವ್ವ ನಿಮ್ಮ ಮಗ ರಾಜುಗೌಡ ಎಮ್ ಎಲ್ ಎ ಆದ್ರೆ ಎರಡು ಪೀಕ್ ನೀರ್ ಹೆಂಗಾರ ಮಾಡಿ ಜಗಳ ಆಡ್ಯಾರ ನಿಮ್ಗೆ ನೀರ್ ತಂದು ಕೊಡೋದ್ ಸತ್ತ ಕೆಲಸ ಮಾಡ್ತೀನಿ. ಯಾಕಂದ್ರ ಇವರು meeting I C C meeting ಹೋಗ್ಲಾರ್ದ ಅಲ್ಲಿ ಮಾತಾಡ್ಲಾರ್ದಕ್ಕ ಎಂ ಬಿ ಪಾಟೀಲ್ ಅಂತೇಳಿ ಬಿಜಾಪುರ ಭಾಳ ಪವರ್ಫುಲ್ ಮಿನಿಸ್ಟ್ರಾನ, ಶಿವಾನಂದ ಪಾಟೀಲ್ ಅಂತೇಳಿ ಭಾಳ ಪವರ್ಫುಲ್ ಮಿನಿಸ್ಟ್ರಾನ, ತಿಮ್ಮಾಪುರ ಸಾಹೇಬ್ರ ಅಂತೇಳಿ ಪವರ್ಫುಲ್ ಮಿನಿಸ್ಟರ್, ಅವರು I C C meeting ಅಧ್ಯಕ್ಷರಾರ. ಅವ್ರು ಏನ್ ಮಾಡಿದ್ರು, ತಮ್ಮ ಎರಡು ಜಿಲ್ಲೆಗಳಿಗೆ ಅನುಕೂಲ ಆಗ್ಲಿ ಕಬ್ಬಿಗೆ ಅಂತೇಳಿ ನಮ್ಮ ಜಿಲ್ಲೆಗೆ ನೀರು ಬಿಡ್ಲಾರ್ದಂಗೆ ಕುಂತ್ರು. ಅದೇ ನಾವೇ ಹೋದ್ ಸರಿ ಎಮ್ ಎಲ್ ಎ ಇದ್ದಾಗ ಜಗಳಾಡಿ ಐದು ವರ್ಷಕ್ಕೆ ಹತ್ತು ಪೀಕ್ ನೀರು ತೊಂಬರಂತ ಕೆಲಸ ನಾವು ಮಾಡಿ ಒಂದಿನ ರೈತರು ಸ್ಟ್ರೈಕ್ ಮಾಡ್ತಿದಾರೆ. ರೈತರ ಬಗ್ಗೆ ಕಾಜಿದ್ರೆ ಆಗ್ತದ ನೋಡ್ರಿ. ಹೋದ್ ಸರಿ ಹೆಚ್ಚಿಗೆ ಮಳೆ ಬಂದು ಎಲ್ಲ ಬೆಳೆ ಹಾಳನೆ ಅದು. ಪ್ರತಿಯೊಬ್ಬರು ಹೊಲಕ್ಕೆ ಐದು ಎಕರೆವರೆಗೆ ನಲ್ವತ್ತೊಂಬತ್ತು ಸಾವಿರ ಒಂಬೈನೂರ ಐವತ್ತು ರೂಪಾಯಿವರೆಗೆ ನಿಮ್ಮ ಅಕೌಂಟಿಗೆ ಬಂದು ಬಿದ್ದುವಲ್ಲ ದುಡ್ಡು. ಈ ಸರಿ ಬರಗಾಲ ಇದ್ರು ಎಷ್ಟು ಬಂದವ ಮೆಸೇಜ್ ಬಂದವ, ದುಡ್ಡು ಭಾಳ ಮಂದಿಗೆ ಬಂದಿಲ್ಲ. ಮತ್ತೆ ಇಂಥವ್ರು ಬೇಕೋ ನಿಮ್ಮ ಮನೆಗೆ ದುಡಿಯೋರು ಬೇಕೋ ನೀವು ಡಿಸೈಡ್ ಮಾಡ್ರಿ. ನೀವು ಮತ್ತೆ ಒಂಬತ್ತು ತಿಂಗಳದಾಗ ಏನ್ ಅಭಿವೃದ್ಧಿ ಮಾಡ್ರಿ ಅದನ್ನ ನೀವು ಕೇಳ್ರಲ್ಲ. ಅಭಿವೃದ್ಧಿ ಬಗ್ಗೆ ಕೇಳಲಾರ್ದ ಬರೇ ಏನು ಬರೇ ಅಪಪ್ರಚಾರ ಮಾಡಿ ಓರಿ ನಿಮ್ಮ ಮನೆ ಬರ್ ನಿಮ್ ಸುತ್ತ ನಾವಂತೂ ನಿಮ್ ಬಗ್ಗೆ ಮಾತಾಡಬೇಡ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಹೇಳ್ಬಿಟ್ಟಿನಿ. ಅವ್ರ ಬಗ್ಗೆ ಚಕಾರ ಎತ್ತದ ಬೇಡ, ನಾವು ಮಾತ್ ನಾವು ಮಾಡಿದ್ ಹೇಳಕ್ಕೆ ಸಾಕಷ್ಟು ಕೆಲಸ ಇದಾವ. ಇದೇ ಸಿದ್ದಾಪುರಕ್ಕೆ ಬರ್ಬೇಕಾದ್ರ ನಾ ರಾಜುಗೌಡ ಎಮ್ ಎಲ್ ಎ ಹಾಕಿಂತ ಮೊದಲು ಡಾಂಬರ್ ರೋಡ್ ಇದ್ದುವೇನು ಯೋಚನೆ ಮಾಡಿ ನೋಡ್ರಿ, ಇದ್ದುವೇನು ನೋಡ್ರಿ ನೀವೇ. ಇವ ಯಾವ ಹಳ್ಳಿಗಳಿಗೆ ಹೋದ್ರು ಅಲ್ಲ ಊರನ್ ಸಿ ಸಿ ರೋಡ್ ಆಮೇಲೆ ನೀವು ದೇವಸ್ಥಾನ ಅಂದ್ರ ದೇವಸ್ಥಾನ ಮಾಡಿಸೀನಿ, ರೋಡ್ ಅಂದ್ರ ರೋಡ್ ಮಾಡಿಸೀನಿ, ಕಂಬಗಳು ಅಂದ್ರೆ ಕಂಬಗಳನ್ನ ಕಳ್ಸೀನಿ. ಗೆದ್ದಿದ್ನಂದ್ರ ಅವೆಲ್ಲ ಕಂಪ್ಲೀಟ್ ಆಗ್ತಿತ್ತು. ಇನ್ನೊಂದ್ ಸ್ವಲ್ಪ ಸ್ವಲ್ಪ ಉಳ್ದಾವ. ನಾವು ಕಳ್ಸಿದ ಕಂಬನೇ ವಾಪಸ್ ತೊಗೊಂಡು ಹೋಗ್ಯಾರಿಲ್ಲ, ಮೊನ್ನೆ ಒಯ್ದ್ರಿಲ್ಲ ವಾಪಸ್. ಮತ್ತೆ ಇನ್ನೇನು ಇವ್ರು ಇದು ಮಾಡ್ತಾರ? ಪಾಪ ಬಾಜು ಹೊಲ್ದವ್ರಿಗೆ ಟಿ ಸಿ ಕರೆಂಟ್ ಕೊಡಂದ್ರೆ ಕೊಳ್ಳ. ನನಗ ಮೊನ್ನೆ ನಾವು ಸ್ವಂತ ಟಿ ಸಿ ಒಂದಾಗ ಹಾಕ್ಸಂದ್ರೆ ಬಂದು ಕೇಳಿ ಬಾಜು ಹೊಲ್ದ ಹಾಕ ತೊಗೊಂಡೋಗೋ ಮರೆ, ನೀವು ಒಡ್ಡಾಡೋದು ಒಳ್ಳೇದಾಗ್ತಂತೀವಿ. ಯಾಕಂದ್ರೆ ಹಂಗಿರ್ಬೇಕು. ಅದು ಬಿಟ್ಟು ಟಿ ಸಿ ಕೊಡಂಗಿಲ್ಲ, ನೀವು ಬಿ ಜೆ ಪಿಗೆ ಹೋದ್ರ ದಾರಿ ಬಂದ್ ಮಾಡ್ತೀವಿ. ದಾರಿ ರಾಜುಗೌಡನ ಅಪ್ಪಂದ ನಿಮ್ಮ ಅಪ್ಪಂದ ಬಂದ್ ಮಾಡಕ ಯಾರಪ್ಪಂದು? ಇನ್ನೊಬ್ಬ ಅಲ್ಲಿ ಹೇಳ್ದ ಹೋದ್ರ ಅಟ್ರಾಸಿಟಿ ಮಾಡ್ತೇವೆ ಅಂತ ಕೇಸ್ ಅಂತ ಅಂಜಿಸಿದ ಅಂತ ಬಾದೇಪುರದಾಗ ಹೇಳ್ದ. ಸಾಬ ಅಟ್ರಾಸಿಟಿ ಬಿಟ್ಟು ಇನ್ನೊಂದು ಇನ್ನೊಂದು ಹದಿನೆಂಟು ಸೀಟ್ ಟಿ ಸಿ ಬೇರೆದ ಹಾಕ್ಲ, ನಾನು ಹೋಗವನ್ನೇ ನಿಮ್ಮ ಬಿ ಜೆ ಪಿ ಬರೋನೆ ಅಂತೇಳಿ ಅವನು ಭಾಷಣ ಮಾಡ. ಇವೆಲ್ಲ ಬಿಡ್ರಿ, ಎಪ್ಪ ಅಣ್ಣಂದು ಓಟ್ ಕೇಳಂತ ಕೆಲಸ ಮಾಡ್ರಿ.